ನಾರಾಯಣ ನರಸಿಂಹ ವೇದವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ನಾರಾಯಣ ನರಸಿಂಹ ವೇದವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಏಳು ದಿವಸದಲ್ಲಿ ಏಳು ರೂಪದಿಂದ ಸ್ಮರಿಸುತ್ತ ಏಳು ಬೆಟ್ಟದೊಡೆಯನ ಮನಮುಟ್ಟಿ ಭಜಿಸಿರೋ ನಾರಾಯಣ ನರಸಿಂಹ ವೇದವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಪೂರ್ವ ದಿಕ್ಕಿನಲ್ಲಿ ಪೂರಿ ಜಗನ್ನಾಥ, ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾನಾಥ. ಪೂರ್ವ ದಿಕ್ಕಿನಲ್ಲಿ ಪೂರಿ ಜಗನ್ನಾಥ, ಪಶ್ಚಿಮ ದಿಕ್ಕಿನಲ್ಲಿ ದ್ವಾರಕಾನಾಥ, ದಕ್ಷಿಣ ದಿಕ್ಕಿನಲ್ಲಿ ಶ್ರೀರಾಮನಾಥ, ಉತ್ತರ ದಿಕ್ಕಿನಲ್ಲಿ ಬದರಿಕಾನಾಥ. ನಾರಾಯಣ ನರಸಿಂಹ ವೇದವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ, ಬದರಿಕಾ ಕ್ಷೇತ್ರವೇ ಅನಂತಾಸನ. ಶ್ರೀರಂಗ ಕ್ಷೇತ್ರವೇ ಶ್ವೇತದ್ವೀಪ, ಬದರಿಕಾ ಕ್ಷೇತ್ರವೇ ಅನಂತಾಸನ. ಕಲಿಯುಗ ವೈಕುಂಠವೇ ತಿರುಮಲ ಕ್ಷೇತ್ರ, ಹರಿದಾಸರ ಮಂದಿರವೇ ಪಂಢರೀಪುರ. ನಾರಾಯಣ ನರಸಿಂಹ ವೇದವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಹನುಮ ಭೀಮ ಮಧ್ವನೆಂಬು ನಿಮ್ಮ ಸಾಧನ, ಧನ್ಯ ಮಾಡಿಕೊಳ್ಳಿರೋ ನಿಮ್ಮ ಜೀವನ. ಹನುಮ ಭೀಮ ಮಧ್ವನೆಂಬು ನಿಮ್ಮ ಸಾಧನ, ಧನ್ಯ ಮಾಡಿಕೊಳ್ಳಿರೋ ನಿಮ್ಮ ಜೀವನ. ನಿರಂತರದಿ ಸ್ಮರಿಸಿರೋ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ. ನಿರಂತರದಿ ಸ್ಮರಿಸಿರೋ ಹರೇ ಶ್ರೀನಿವಾಸ. ತಾರಕ ಮಂತ್ರವಿದು ಕರುಣಾ ಸಿಂಧು ವಿಠಲ, ತಾರಕ ಮಂತ್ರವಿದು ಕರುಣಾ ಸಿಂಧು ವಿಠಲ. ನಾರಾಯಣ ನರಸಿಂಹ ವೇದವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಏಳು ದಿವಸದಲ್ಲಿ ಏಳು ರೂಪದಿಂದ ಸ್ಮರಿಸುತ್ತ ಏಳು ಬೆಟ್ಟದೊಡೆಯನ ಮನಮುಟ್ಟಿ ಭಜಿಸಿರೋ ನಾರಾಯಣ ನರಸಿಂಹ ವೇದವ್ಯಾಸ ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ. ಪಾಂಡುರಂಗ ಸೀತಾರಾಮ ಕೃಷ್ಣ ಶ್ರೀನಿವಾಸ.